ನಮಸ್ತೆ ಎಲ್ಲರಿಗೂ, ವಾಗ್ದೇವಿ ಕನ್ನಡ ಟ್ಯಾರೋಟ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ 6362536752 ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ ಎಲ್ಲರಿಗೂ. ಇಲ್ಲಿ ಮೂರು ಗ್ರೂಪ್ ಇಟ್ಟಿದ್ದೀನಿ. ಮೂರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ, ಬೇಕು ಅಂದ್ರೆ ಮೂರು ಕೂಡ ಆಯ್ಕೆ ಮಾಡಿ. ನಿಮ್ಮ ಗುರುಗಳ ಸಂದೇಶ ಏನಿದೆ ನೋಡೋಣ. ಇವತ್ತು ಗುರು ರಾಘವೇಂದ್ರರ ವರ್ಧಂತಿ ಇದೆ. ಸೊ ಹ್ಯಾಪಿ ಬರ್ಡೇ ಹೇಳೋಣ ಅವರಿಗೆ. ಸೊ ಗುರು ರಾಘವೇಂದ್ರರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ಹೇಳೋಣ, ಆಶಿಸೋಣ. ಸೊ ಗುರುಗಳ ಆಶೀರ್ವಾದ ಎಲ್ಲರ ಮೇಲೂ ಇರ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಸೊ ಗುರುಗಳ ಪಾದಾರವಿಂದಕ್ಕೆ ನಮಸ್ತೆನ ಹೇಳ್ತಾ ಶಿರಸಾಷ್ಟಾಂಗ ನಮನನ ಮಾಡ್ತಾ ರೀಡಿಂಗ್ ಶುರು ಮಾಡೋಣ. ಇಲ್ಲಿ ಮೂರು ಗ್ರೂಪ್ ಅಲ್ಲಿ ಮೂರು ಬೇಕಾದ್ರೂ ಆಯ್ಕೆ ಮಾಡಿ ಅಥವಾ ಒಂದಾದ್ರೂ ಆಯ್ಕೆ ಮಾಡಿ. ಮೊದಲನೇದು, ಎರಡನೇದು, ಮೂರನೇದು. So take your own time. ಮೊದಲನೇದು ಯಾರು ಆಯ್ಕೆ ಮಾಡಿದೀರಾ? ಬಿ ಜಾಯ್ಸ್ ಅಂತ ಇದೆ. ಓಕೆ, ಸೊ ಹ್ಯುಮ್ಯಾನಿಟಿನ ಮರಿಬೇಡಿ, ಮನುಷ್ಯತ್ವನ ಮರಿಬೇಡಿ ಅನ್ನುವಂಥದ್ದು ಇದೆ. ನಿಮ್ಮ ಕಷ್ಟ ಸಮಯದಲ್ಲಿ ನಿಮ್ಗೆ ಯಾರು ಇಲ್ಲ, ಯಾರು ಸಹಾಯ ಮಾಡ್ತಾ ಇಲ್ಲ, ಅಥವಾ ನನ್ಗೆ ಅಂತ ಯಾರು ಇಲ್ಲ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಭಗವಂತನ ಪ್ರಾರ್ಥನೆ ಮಾಡಿ, ಗುರುಗಳಿಗೆ ಶರಣಾಗಿ, ಗುರುಗಳನ್ನ ಕರೀರಿ, ಗುರುಗಳಲ್ಲಿ ಪ್ರಾರ್ಥನೆ ಮಾಡಿ, ಖಂಡಿತ ಅದು ನಿಮ್ಗೆ ಒಳ್ಳೇದಾಗತ್ತೆ. ಎಲ್ಲೋ ಒಂದ್ ಕಡೆ ನಿಮ್ಮ ಈಗೋ ನಿಮ್ಮನ್ನ ತಿಂತಾ ಇದೆ. ಆ ಒಂದು ಈಗೋ ಇಂದ ಹೊರಗ್ ಬನ್ನಿ, ಅಹಂಕಾರದಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಯಾವುದೇ ಶಾರ್ಟ್ ಕಟ್ ಅನ್ನ ಹುಡ್ಕಕ್ ಹೋಗ್ಬೇಡಿ. ಸೊ ಯಾವ್ದ್ಯಾವ್ದು ಯಾವ್ಯಾವ ಟೈಮಿಗೆ ಆಗ್ಬೇಕು ಆ ಟೈಮ್ಗೆ ಆಗೋದು. ಸೊ ಆ ತರ ಪಟ್ಟು ಗೋತ್ರ ಕೆಡ್ಸ್ಕೊಂಡ್ರು ಅಂತಾರಲ್ಲ, ಆ ತರ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ಮ ಒಂದು ಅಹಂಕಾರನ ಬದಿಗಿಟ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಬದಲಾವಣೆಗಳನ್ನ ಈ ಜೀವನದಲ್ಲಿ ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಯಾವಾಗ ಅಗತ್ಯ ಇದೆಯೋ, ಸಹಾಯ ಬೇಕು ಅನ್ಸುತ್ತೋ, ಗುರುಗಳ ಆಶೀರ್ವಾದನ ಪಡ್ಕೊಳ್ಳಿ, ಗುರುಗಳ ಸನ್ನಿಧಾನಕ್ಕೆ ಹೋಗಿ ಕೂತ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಮನೇಲಿ ಹೋಮ ಹವನನ ಮಾಡಿಸ್ಕೊಳ್ಳಿ, ಇದರಿಂದ ಕೂಡ ನಿಮ್ಮ ಜೀವನದಲ್ಲಿ ಬೆಳಕು ಬರುತ್ತೆ ಅನ್ನುವಂಥದ್ದು ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ ಜೀವನದಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ನೀವು ತುಂಬಾ ಅನುಮಾನ ಪಡ್ತಾ ಇದ್ದೀರಾ, ನಿಮ್ಮ ಅನುಮಾನಕ್ಕೆ ಏನು ಕಾರಣ ಇಲ್ಲ ಇಲ್ಲಿ. ಸೊ ಹಾಗಾಗಿ ಈಗ ನಿಮ್ಮ ಗುರುಗಳ ಆಶೀರ್ವಾದನ ನೀವು ಅನುಮಾನ ಪಟ್ಟಿದ್ದಕ್ಕೆ ಒಂದಷ್ಟು ನಿಮ್ಮ ಮನೇಲಿ ನೆಗೆಟಿವಿಟಿ ಆಯ್ತು ಅಂತ ಅನ್ಕೊಳ್ಳಿ. ಸೊ ಈಗ ಈ ನಿಮ್ಮ ಮನೇಲಿರುವಂತ ನೆಗೆಟಿವಿಟಿನ ಹೋಗ್ಲಾಡ್ಸೋದಕ್ಕೆ ಮನೇಲಿ ಒಂದು ಹೋಮ ಹವನ ಮಾಡ್ಕೊಳ್ಳಿ, ಅಥವಾ ಮನೇಲಿ ದೀಪನ ಹಚ್ಚಿ.
ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಚಕ್ರನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಇದರಿಂದ ನಿಮ್ಗೆ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಗುರುಗಳು ನಿಮ್ಗೆ ಸಾಕಷ್ಟು ಬದಲಾವಣೆಯನ್ನ ಮಾಡ್ಕೊಡ್ಬೇಕು ಅಂತ ಕಾಯ್ತಾ ಇದ್ದಾರೆ. ಆದ್ರೆ ನೀವೇ ಎಲ್ಲೋ ಒಂದ್ ಹಠಕ್ ಬಿದ್ದಿದ್ದೀರಾ. ಇದನ್ನ ಮಾಡ್ದಿರಾ ನಿಮ್ಮ ಗುರುಗಳು ಏನ್ ಹೇಳ್ತಾರೋ, ರಾಯರಿರ್ಬಹುದು, ಬಾಬಾ ಇರ್ಬಹುದು, ಅಥವಾ ನಿಮ್ಮ ನಂಬಿಕೆಯ ಗುರುಗಳು ಯಾರಾದ್ರೂ ಇರ್ಬಹುದು, ಅವ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕಾರ್ಮಿಕ್ ಕ್ಲೆನ್ಸಿಂಗ್ ಹೇಳ್ತಾ ಇದೆ. ಸದ್ಯಕ್ಕೆ ಕರ್ಮಗಳು, ಕರ್ಮದ ಆಟದಲ್ಲಿ ಎಲ್ಲರೂ ಕೂಡ ಬಂದಿಗಳು. ಯಾವ್ಯಾವರಿಗೆ ಯಾವ್ಯಾವ ರೀತಿ ಕರ್ಮ ಇರುತ್ತೋ ಗೊತ್ತಿಲ್ಲ. ಸೊ ಅದೊಂದು ಪಾಸ್ಟ್ ಲೈಫ್ ಎನರ್ಜಿ ಇದ್ರೂ ಕೂಡ ಕ್ಲಿಯರ್ ಆಗ್ತಿದೆ. ಕಾರ್ಮಿಕ್ ರಿಲೇಶನ್ಶಿಪ್ ಕೂಡ ಎಂಡ್ ಆಗ್ತಿದೆ. So angels, archangels, spirits, guardians ಎಲ್ಲರೂ ನಿಮ್ಮ ಸಪೋರ್ಟಿಗೆ ಇದ್ದಾರೆ, ನಿಮ್ಮ ಗುರುಗಳು ಕೂಡ ಇದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಶೆಲ್ಫ್ ಲೈಫ್ ಅನ್ನುವಂಥದ್ದು ಇದೆ. ಯಾರೋ ಮತ್ತೆ ಒಂದು ರಿಲೇಶನ್ಶಿಪ್ ಎಂಡ್ ಆಗುವಂಥದ್ದು. ಇದು ಎಷ್ಟು ಸ್ಟ್ರಾಂಗ್ ಆಗಿ ರಿಲೇಶನ್ಶಿಪ್ ಎಂಡ್ ಆಗತ್ತೆ ಅಂತ ಈ ಕಾರ್ಡ್ ಹೇಳುತ್ತೆ ಅಂದ್ರೆ, ಸ್ಟಿಲ್ ನನ್ಗೆ ಅಂತ ಬಂದಾಗ ಈ ಕಾರ್ಡು ಎಷ್ಟು ಸ್ಟ್ರಾಂಗ್ ಆಗಿ ಹೇಳಿದೆ ಅಂದ್ರೆ, ಈ ರಿಲೇಶನ್ಶಿಪ್ ಎಷ್ಟು ಸ್ಟ್ರಾಂಗ್ ಆಗಿ ಎಂಡ್ ಆಗತ್ತೆ ಅಂದ್ರೆ, ನೋ ಮೋರ್ ಚಾನ್ಸಸ್, ಯಾವುದೇ ಒಂದು ಚಾನ್ಸೇ ಉಳಿಯೋದಿಲ್ಲ ಆ ರಿಲೇಶನ್ಶಿಪ್ ಉಳ್ಕೊಳ್ಳೋದಕ್ಕೆ ಅಥವಾ ಆ ವ್ಯಕ್ತಿ ಉಳ್ಕೊಳ್ಳೋದಕ್ಕೆ. ಆ ಥರದ ಒಂದು ರಿಲೇಶನ್ಶಿಪ್ ಎಂಡ್ ಆಗತ್ತೆ. ಬಟ್ ಎಲ್ಲದಕ್ಕೂ ಒಂದು ಎಕ್ಸ್ಪೈರಿ ಡೇಟ್ ಇರುತ್ತೆ. ಇದು ಕೂಡ ಒಂದು ಎಕ್ಸ್ಪೈರಿ ಡೇಟ್ ಮುಗೀತು, ಇಷ್ಟೇ ಇದ್ದಿದ್ದು, ಅದು ಹೋಯ್ತು ಅನ್ನುವಂಥ ರೀತಿಲಿ ಇನ್ನೊಂದು ರಿಲೇಶನ್ಶಿಪ್ ಎಂಡ್ ಆಗತ್ತೆ, ಒಂದು ಶೆಲ್ಫ್ ಲೈಫ್ ಎಂಡ್ ಆಗತ್ತೆ ಅನ್ನುವಂಥದ್ದು ಇದೆ. ಒಂದಲ್ಲ ಒಂದಿನ ಇದು ಕೂಡ ಅಂತ್ಯ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಯಾರು ಕಷ್ಟದಲ್ಲಿರ್ತಾರೆ, ಯಾರು ಬಡತನದಲ್ಲಿರ್ತಾರೆ ಅಥವಾ ಯಾರು ನೊಂದಿರ್ತಾರೆ, ಅವ್ರ ಹತ್ರ ನಾನು ಯಾವಾಗ್ಲೂ ಇರ್ತೀನಿ ಅಂತ ನಿಮ್ಮ ರಾಯರು ಹೇಳ್ತಾ ಇದ್ದಾರೆ. ಆಕ್ಚುಲಿ ನಂಗೆ ಇಲ್ಲಿ ಗುರು ರಾಘವೇಂದ್ರರ ಎನರ್ಜಿನೇ ಜಾಸ್ತಿ ಇದೆ, ಬಾಬಾರ ಎನರ್ಜಿ ಕೂಡ ಇದೆ. ಸೊ ಖಂಡಿತವಾಗ್ಲೂ ಅವರು ನಿಮ್ಮ ಆಶೀರ್ವಾದ ಎಲ್ಲೋ ಒಂದ್ ಕಡೆ ರಾಯರ ಆಶೀರ್ವಾದನ ತಿರಸ್ಕಾರ ಮಾಡಿದ್ದೀರಾ. ದೇವ್ರು ಕೊಟ್ಟಂತ ಆಶೀರ್ವಾದನ ಕಾಲಲ್ಲಿ ಒದ್ದಿದ್ದರ ಪ್ರಭಾವವಾಗಿ ನೀವು ಕಷ್ಟನ ಅನುಭವಿಸ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ ಕೆಲವರಿಗೆ, ಎಲ್ರಿಗೂ ಅಲ್ಲ. ಬಟ್ ಖಂಡಿತವಾಗ್ಲೂ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಜಾಸ್ತಿ ನಿಮ್ಗಾಗಿರೋ ನೋವು ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೇಡಿ, ಬೇರೆಯವ್ರಿಗಾಗಿರೋ ನೋವು ಬಗ್ಗೆ ಕೂಡ ಯೋಚನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗುರುಗಳು ಹೇಳ್ತಿದ್ದಾರೆ, when fear I am here ಅಂತ ಹೇಳ್ತಿದ್ದಾರೆ. So why fear when I am there ಅಂತ. ಸೊ ಯಾವಾಗ್ಲೂ ನಿಮ್ ಜೊತೆ ಗುರುಗಳು ಇರ್ತಾರೆ ಅನ್ನುವಂಥದ್ದು ಇದೆ. The old has to die for the new to emerge ಅಂತ. ಸೊ ಹಳೇದು ಹೋಗಿ ಹೊಸದು ಬರಬೇಕು ಅನ್ನುವಂಥದ್ದು ಇದೆ.
ಸೊ ಹಳೆ ಜೀವನ ಮುಗೀತು, ಬಹಳಷ್ಟು ಆನ್ಸಿಸ್ಟರ್ಸ್ ಎನರ್ಜಿ ಕೂಡ ಇದೆ. ಸೊ ಮುಗೀತು ನಿಮ್ ಜೀವನ, ಇನ್ನು ಭಗವತ್ ಧಾಮಕ್ಕೆ ಹೋಗೋದಷ್ಟೇ ನಿಮ್ಗಿರುವಂಥ ಕೆಲಸ. ಅಲ್ಲಿಗೆ ಹೋಗಿ ಸೇರ್ಕೊಳ್ಳಿ, ಭಗವಂತನ ಆಶೀರ್ವಾದನ ಪಡ್ಕೊಳ್ಳಿ, ಭಗವಂತ ಧಾಮದಲ್ಲಿ ಇರಿ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಕಾರ್ಮಿಕ್ ಎಂಡ್ ಆಗಿದೆ, ಅದ್ ಮುಗೀತು. ಸೊ ಹೊಸದು ನೆಕ್ಸ್ಟ್ what next ಅನ್ನುವಂಥ ರೀತಿಲಿ ಯೋಚನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. Meditation is most important, meditation ಮಾಡಿ ಅನ್ನುವಂಥದ್ದು ಇದೆ. ಬಿ ಜಾಯ್ಸ್, ಇರೋದ್ರಲ್ಲಿ ಖುಷಿಯಾಗಿರಿ ಅನ್ನುವಂಥದ್ದು ಕೂಡ ಇದೆ. 3, 4, 41, 5 ಇದೆ. ಸೊ ನಿಮ್ಮ ಲೈಫ್ ಒಂದು ಅಪ್ಗ್ರೇಡ್ ವರ್ಷನ್ ಅಲ್ಲಿ ಹೋಗ್ತಾ ಇದೆ, ನಿಮ್ಮ ಲೈಫ್ ಅಪ್ಡೇಟ್ ಆಗ್ತಾ ಇದೆ. ಸೊ ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. Thank you so much. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? The power of ಊದಿ, ವಿಭೂತಿಗೆ ತುಂಬಾ ಶಕ್ತಿ ಇದೆ. ಆ ವಿಭೂತಿನ ಧಾರಣೆ ಮಾಡಿ, ಇದರಿಂದ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಮೈಂಡ್ ಪವರ್, ತುಂಬಾ ಬುದ್ಧಿ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಆಗತ್ತೆ. ಸದ್ಯಕ್ಕೆ ನಿಮ್ಮ ಗುರುಗಳಿಗೆ ನಿಮ್ಮ ಈ ವಿಪರೀತವಾದಂಥ ಬುದ್ಧಿನ ಸರೆಂಡರ್ ಮಾಡ್ಬಿಟ್ಟು ಸಾರಿ ಮುಂದುವರಿರಿ. ಗುರುಗಳು ನಿಮ್ಗೇನ್ ಮಾರ್ಗದರ್ಶನ ಕೊಡ್ತಾರೋ ಆ ಮುಖಾಂತರ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲರಲ್ಲೂ ದೇವ್ರು ಇರ್ತಾನೆ ಒಂದಲ್ಲ ಒಂದ್ ರೀತಿಲಿ, ಎಲ್ಲರನ್ನೂ ರೆಸ್ಪೆಕ್ಟ್ ಆಗಿ ನೋಡ್ಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮೊಳಗಿನ ತಪ್ಪುಗಳನ್ನ ನೀವು ತಿದ್ಕೊಳ್ಳಿ, ನಿಮ್ಮೊಳಗಿನ ತಪ್ಪುಗಳನ್ನ ನೀವು ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಹೃದಯದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಭಗವಂತನಿಗೆ ಜಾಗ ಮಾಡ್ಕೊಡಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ಎಲ್ಲ ಸತ್ಯದ ದಾರಿಲಿ ನಡಿಬೇಕಾದ್ರೆ ಒಂದಷ್ಟು ಭಗವಂತನ ಮೇಲೆ ನಂಬಿಕೆ ಇಟ್ಟು ನಡಿಬೇಕು. ಆಗ ನೀವು ಸಂಪೂರ್ಣವಾಗಿ ಭಗವಂತನಿಗೆ ಶರಣಾದ್ರಿ ಅಂದ್ರೆ ಎಲ್ಲ ರೀತಿಯ ಒಂದು ಬದಲಾವಣೆನ ನೋಡ್ತೀವಿ, ನೋಡುತ್ತೆ ಜಗತ್ತು ಕೂಡ. ಸೊ ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಆ ರೀತಿಲಿ ನಿಮ್ ಜೀವನನ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಫೈನಾನ್ಷಿಯಲ್ ವಿಚಾರಕ್ಕೆ ಸಾಕಷ್ಟು ಸಕ್ಸಸ್ ಬರುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. 36 ನಂಬರ್ ಕೂಡ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಹೊರಗಡೆ ಎಲ್ಲೋ ಹುಡುಕ್ತಾ ಇದ್ರೆ ನಾನು ಎಲ್ಲೂ ಸಿಗೋದಿಲ್ಲ, ನಿನ್ನೊಳಗಿನ ನನ್ನನ್ನ ಕಂಡ್ಕೋ ಅಂತ ಕೂಡ ಹೇಳ್ತಿದ್ದಾರೆ ಗುರುಗಳು. ಜೊತೆಗೆ ಸಾಧ್ಯ ಆದಷ್ಟು ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಡಿಸೈರ್, ನೀವ್ ಯಾವ್ದಕ್ಕೆ ಅರ್ಹರೋ ಅದು ನಿಮ್ಗೆ ಸಿಕ್ಕಿದೆ ಅನ್ನುವಂಥದ್ದು ಇದೆ. ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ನಮ್ಮ ಜೀವನ ಸಿಗುತ್ತೆ. ಆ ಥರ ನಿಮ್ಮ ಯೋಗ್ಯತೆಗೆ ತಕ್ಕಂಗೆ ಆ ಜೀವನ ಸಿಕ್ಕಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ನಿಮ್ಮ ಅಗತ್ಯಗಳು ಪೂರೈಸಲ್ಪಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲ ಒಂದ್ ಕಡೆ ಮದರ್ ಅರ್ತ್, ಭೂಮಿ ತಾಯಿಯ ಆಶೀರ್ವಾದ ಇದೆ. ಸೊ ಭೂಮಿ ತಾಯಿಯಲ್ಲಿ ಹೋಗಿ ಗೊತ್ತಿಲ್ಲ, ಭೂಮಿ ತಾಯಿ ಆಶೀರ್ವಾದ ಇದೆ. ಕೆಲವ್ರು ಜಾಗ ಜಮೀನ್ ಕೂಡ ಕೊಂಡ್ಕೊಬಹುದು ಅನ್ನುವಂಥದ್ದು ಕೂಡ ಇದೆ. ಸೊ ಮೆಡಿಟೇಷನ್ ಮಾಡಿ, ನಿಂಬೆಹಣ್ಣು ದೀಪ ಹಚ್ಚಿ, ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಬಿ the light, ಭರವಸೆನ ಕಳ್ಕೊಂಬೇಡಿ. ಜೊತೆಗೆ ಇನ್ನೊಬ್ರ ಜೀವನಕ್ಕೆ ಬೆಳಕಾಗಿರುವಂಥ ಅವಕಾಶನ ಭಗವಂತ ಕೊಟ್ಟಾಗ ಅದನ್ನ ನೀವು ಕಳ್ಕೊಂಡಿದ್ದು ನಿಮ್ಮ ಮೂರ್ಖತನ. ಸೊ ಮತ್ತೊಮ್ಮೆ ಆ ಅವಕಾಶನ ಕಳ್ಕೊಂಬೇಡಿ, ಇನ್ನೊಬ್ರ ಜೀವನಕ್ಕೆ ಬೆಳಕಾಗಿರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವ್ ಅನ್ಕೊಂಡಿರೋದೆಲ್ಲ ನಿಜ ಅಲ್ಲ. ಸೊ ಎಸ್, ಬೇರೆ ಬೇರೆ ಮೂಢನಂಬಿಕೆಯಿಂದ ಅಥವಾ ನಿಮ್ಗೆ ಸತ್ಯ ಗೊತ್ತಿಲ್ದಿರ ಇರೋದನ್ನ ಯಾವ್ದನ್ನು ನಂಬಕ್ ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸೊ ಒಂದು ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ, ಒಂದು ಸೆಲೆಬ್ರೇಷನ್ ಕೂಡ ಬರೋದ್ರಲ್ಲಿ ಇದೆ. ಸೊ ಹಾಗಾಗಿ ಸೆಲೆಬ್ರೇಷನ್ ಮಾಡಿ ಅನ್ನುವಂಥದ್ದು ಇದೆ. ಜೊತೆಗೆ ತುಂಬಾ ಅಟ್ಯಾಚ್ಮೆಂಟ್ ಯಾರ ಜೊತೆನೂ ಇರಬಾರ್ದು ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮ್ಮ ಸೋಲ್ ಪರ್ಪಸ್ನ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ನಿಮ್ಗೆ ಪನಿಷ್ ಕೂಡ ಇದೆ ಪನಿಷ್ ಆಗ್ತಿದ್ದೀರಾ ಅಂತ ಇದೆ. ಆ ಜೊತೆಗೆ ನಿಮ್ಮ ಸೋಲ್ ಪರ್ಪಸ್ ಏನಿದೆ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದ್ ರೀತಿ ವಾರ್ನಿಂಗ್, ಒಂದ್ ರೀತಿ ಬೇಜಾರ್, ಒಂದ್ ರೀತಿ ಖುಷಿ. ಇಲ್ಲಿ ತುಂಬಾ ಜನ ಎರಡನೇದು ಆಯ್ಕೆ ಮಾಡಿದೀರಾ ಅಂತ ಅನ್ಸುತ್ತೆ. ಹಾಗಾಗಿ ಇಲ್ಲಿ ಮಿಕ್ಸೆಡ್ ಎನರ್ಜಿ ಇದೆ. ಕೆಲವ್ರಿಗೆ ಇಲ್ಲಿ ನೀವು ತಪ್ಪು ಮಾಡಿದ್ರಿ ಅಂತ ಇದ್ರೆ, ಕೆಲವ್ರಿಗೆ ನೀವು ಯಾವ ದಾರಿನ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಇದೆ. ಇನ್ ಕೆಲವರಿಗೆ ನಿಮ್ಗೆ ಜೀವನದಲ್ಲಿ ಒಳ್ಳೇದ್ ಬರ್ತಿದೆ ಅಂತ ಕೂಡ ಇದೆ. ಸೊ ನಿಮ್ ಜೀವನ ನಿಮ್ ಇಷ್ಟ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದೀರಾ? ಕರ್ಮಯೋಗ ಇದೆ, ಕರ್ಮಯೋಗ ಇದೆ. ಸೊ ಕಾರ್ಮಿಕ್ ರಿಲೇಶನ್ಶಿಪ್ ಇರಬಹುದು ಅಥವಾ ಒಂದಷ್ಟು ಪಾಸ್ಟ್ ಲೈಫ್ ಕರ್ಮ ರಿಲೀಸ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. 14 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಡೆಡಿಕೇಟೆಡ್ ಟು ಸಾಯಿ, ಸಾಯಿಬಾಬಾ ಅವರಿಗೆ ನೀವು ನಿಮ್ಮ ಮನೆಯ ಸಮಸ್ಯೆಗಳು, ನಿಮ್ಮ ಮನಸ್ಸಿನ ಸಮಸ್ಯೆಗಳು ಎಲ್ಲವನ್ನು ಕೂಡ ಬಗೆಹರಿಸುವಂತೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಲೈವ್ your ಧರ್ಮ, ನಿಮ್ಮ ಧರ್ಮೋ ರಕ್ಷತಿ ರಕ್ಷಿತಃ ಅನ್ನುವಂಥ ಸೂತ್ರದಲ್ಲಿ ನಡೀರಿ. ಮನುಷ್ಯ ಧರ್ಮನ ಮೀರಿ ನಡೆದ್ರೆ ಸೊ ಮನುಷ್ಯರಿಗೆ ಯಾವುದೇ ಉಳಗಾಲ ಇರೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. Let go ಮಾಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದ್ ಕಡೆ ಮನುಷ್ಯತ್ವನ ಮರ್ತಿ ಹೋಗ್ತಾ ಇರೋರು, ಜೀವನದಲ್ಲಿ ನರಕ ಮಾಡ್ತಿರೋರು, ನಿಮ್ ಜೀವನಕ್ಕೆ ತೊಂದ್ರೆ ಮಾಡ್ತಿರೋರನ್ನ let go ಮಾಡಿ ಅಂತ ಕೂಡ ಹೇಳ್ತಿದ್ದೆ. ಅವ್ರ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಬಿಟ್ಬಿಡಿ. ನಿಮ್ಮ ಮೇಲೆ ಸಾಯಿ ಕೃಪೆ ಇದೆ, ಬಾಬಾರ ಆಶೀರ್ವಾದ ನಿಮ್ಮ ಮೇಲಿದೆ, ರಾಘವೇಂದ್ರರ ಆಶೀರ್ವಾದ ನಿಮ್ಮ ಮೇಲಿದೆ. ಸೊ ಯಾಕೆ ತಲೆ ಕೆಡ್ಸ್ಕೊಳ್ತೀರಾ ಅನ್ನುವಂಥದ್ದು ಇದೆ. So love your true self. ನೀವು ನಿಜವಾಗ್ಲೂ ನೀವ್ ಯಾರಾಗಿದ್ದೀರೋ ಅದು ಚೆನ್ನಾಗಿದೆ. ಇನ್ನೊಬ್ರಿಗೆ ಒಳ್ಳೇದ್ ಮಾಡ್ತೀರಾ, ಇನ್ನೊಬ್ರಿಗೆ ಮಾರ್ಗದರ್ಶನ ಮಾಡ್ತೀರಾ ಅಥವಾ ಇನ್ನೊಬ್ರಿಗೆ ನಿಮ್ ಕೈಲ ಸಹಾಯ ಮಾಡ್ತೀರಾ. ನೀವೇನಾಗಿದ್ದೀರಾ ಅದು ಚೆನ್ನಾಗಿದೆ, ಹಾಗೆ ಇರಿ. ಇನ್ನೊಬ್ರಿಗೆ ಕೆಟ್ಟದ್ದು ಬಯಸೋರ್ ಬಗ್ಗೆ ನಿಮ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯ ಇಲ್ಲ. ಗುರುಗಳ ಆಶೀರ್ವಾದ ನಿಮ್ಮ ಮೇಲಿದೆ. ಅದಕ್ಕೆ ಶಿವಶಕ್ತಿ ಪಾರ್ವತಿ ಪರಮೇಶ್ವರರ ಆಶೀರ್ವಾದನ ಪಡ್ಕೊಳ್ಳಿ. ನಿಮ್ಮ ಇನ್ ಅಂಡ್ ಎನ್ ಎನರ್ಜಿನ ಚೆನ್ನಾಗಿ ಇಟ್ಕೊಳ್ಳಿ, ಬ್ಯಾಲೆನ್ಸ್ ಅಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲಾ ರೀತಿಯ ಗುರುಗಳು, ದತ್ತಾತ್ರೇಯರಿರ್ಬಹುದು ಅಥವಾ ಬೇರೆ ಬೇರೆ ಅನ್ಯ ಧರ್ಮದ ಗುರುಗಳಿರ್ಬೋದು, ಎಲ್ಲ ರೀತಿಯ ಗುರುಗಳ ಆಶೀರ್ವಾದ ನಿಮ್ ಜೊತೆ ಇದೆ. ಎಲ್ಲರೂ ಹೇಳೋದು ಒಂದೇ, ನಗ್ನಗ್ತಾ ಜೀವನದಲ್ಲಿ ಮುಂದುವರಿರಿ ಅಂತ. ಸೊ ನಗ್ನಗ್ತಾ ಮುಂದುವರಿರಿ, ಎಂಥ ಸಮಸ್ಯೆ ಬಂದ್ರು ನಗ್ನಗ್ತಾ ಎದುರಿಸಿ ಅಂತ ಹೇಳ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ರಿಪೀಟೆಡ್ ಆಗಿ ಆಗಿದ್ದ ತಪ್ಪೇ ಆಗ್ತಾ ಇದೆ, ಅದೇ ಸಿಚುವೇಶನ್ ಇದೆ, ಯಾವುದೇ ಒಂದು ರೀತಿಲಿ ಮುಂದುವರಿತಾ ಇಲ್ಲ ಜೀವನ ಅಂತ ಅಂದ್ರೆ ಏನೋ ಒಂದು ತಪ್ಪಾಗಿದೆ, ಅಲ್ಲಿ ನೀವು ಪಾಠ ಕಲಿತಾ ಇಲ್ಲ, ಹಾಗಾಗಿ ಪದೇ ಪದೇ ಅದೇ ತಪ್ಪೇ ನಿಮ್ ಮುಂದೆ ಬರ್ತಿದೆ. ಹಾಗಾಗದೇ ಇರೋ ಹಾಗೆ ಎಚ್ಚರಿಕೆ ವಹಿಸಿ ಅನ್ನುವಂಥದ್ದು ಇದೆ. ತಾಳ್ಮೆ ಅನ್ನೋದು ಇರ್ಲಿ ಅನ್ನುವಂಥದ್ದು ಅನ್ನೋದು ಇದೆ. ನಿಮ್ಮೆಲ್ಲ ಪ್ರಶ್ನೆಗೂ ಉತ್ತರ ಹುಡ್ಕೊಂಡ್ ಬರ್ತಿದೆ ನಿಮ್ ಜೀವನಕ್ಕೆ, ನಿಮ್ ಪ್ರಶ್ನೆಗೆ ಉತ್ತರ ಬರುತ್ತೆ ಅನ್ನುವಂಥದ್ದು ಇದೆ. ಸೊ ಶ್ರದ್ಧಾ ಸಬೂರಿ ಇರ್ಲಿ ಅನ್ನುವಂಥದ್ದು. ಲಾ ಆಫ್ ಅಟ್ರಾಕ್ಷನ್ ಹೇಳ್ತಾ ಇದೆ. ನಿಮ್ ಜೀವನದಲ್ಲಿ ಏನ್ ಇಂಪಾರ್ಟೆಂಟ್ ಇದೆ, ಏನ್ ಬೇಕು ನಿಮ್ ಜೀವನಕ್ಕೆ, ಏನ್ ನಿಮ್ಗೆ ಅಗತ್ಯ ಇದೆ ಅಥವಾ ನಿಮ್ಮ ಮ್ಯಾನಿಫೆಸ್ಟೇಷನ್ ಏನಿದೆ ಅದೆಲ್ಲವೂ ನಿಮ್ಗೆ ಬರುತ್ತೆ. ಅದನ್ನ ನಿಮ್ಮ ಗುರುಗಳಲ್ಲಿ ಕೇಳ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಯಾವುದೇ ಗುರು ಇರಬಹುದು, ಅವ್ರ ಹತ್ರ ಕೇಳ್ಕೊಳ್ಳಿ, ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಪ್ರಾಣಾಯಾಮ ಮಾಡಿ. ಉಸಿರಾಟದ ತೊಂದರೆ ತುಂಬಾ ಆಗ್ತಾ ಇದೆ ನಿಮ್ಗೆ ಅಂತ ಅನ್ಸುತ್ತೆ. ಸೊ ಪ್ರಾಣಾಯಾಮ ಮಾಡಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಫ್ರೀ your mind of ಅಂತ ಹೇಳ್ತಿದ್ದಾರೆ. ಯಾರನ್ನು ಜಡ್ಜ್ ಮಾಡಕ್ ಹೋಗ್ಬೇಡಿ, ನಿಮ್ಮ ಮೈಂಡನ್ನ ಫ್ರೀ ಬಿಟ್ಬಿಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಸಾಕಷ್ಟು ಹುಡುಕಾಟನ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಮನೆ ಎಲ್ಲಿದೆಯೋ ಅಲ್ಲೇ ನೀವು ಖುಷಿಯಾಗಿ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಮನೆ ಒಳಗೆ ನೀವು ಎಲ್ಲಿ ನಿಮ್ಮ ಮನೆ ಇದೆಯೋ, ಎಲ್ಲಿ ನೀವಿದ್ದೀರೋ ಅಲ್ಲೇ ಖುಷಿಯಾಗಿರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕ್ರಶ್ the negativity, ನಿಮ್ಮ ನೆಗೆಟಿವಿಟಿನ ನಿಮ್ಮ ಜೀವನದಿಂದ ದೂರ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರಿಸಲ್ಪಡುತ್ತದೆ, ನಿಮ್ಗೆ ಏನ್ ಬೇಕೋ ಅದೆಲ್ಲ ಕೊಡ್ತಾರೆ ಗುರುಗಳು ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲ ಜನರನ್ನು ಈಕ್ವಲ್ ಆಗಿ ರೆಸ್ಪೆಕ್ಟ್ ಆಗಿ ನೋಡಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಇದೆ ಅನ್ನುವಂಥದ್ದು ಇಲ್ಲಿ ಗುರುಗಳು ಹೇಳ್ತಿದ್ದಾರೆ. ನಿಮ್ಮ ಫ್ಯಾಮಿಲಿಗೆ ಪ್ರೊಟೆಕ್ಷನ್ ಇದೆ ಅನ್ನುವಂಥದ್ದು ಇದೆ. ಎಲ್ಲದಕ್ಕೂ ಒಂದು ಕಾರಣ ಇದೆ. ಆ ಕಾರಣ ಏನೇ ಆಗಿರಬಹುದು, ಅದು ಸಮಯ ಬಂದಾಗ ಸಿಗತ್ತೆ ಉತ್ತರ. ಸೊ ಅಲ್ಲಿವರೆಗೂ ನಿಮ್ಮ ಮೈಂಡನ್ನ ಒಂಚೂರು ಕಂಟ್ರೋಲ್ ಮಾಡಿ ಇಡಿ ಅನ್ನುವಂಥದ್ದು ಇದೆ. ನಿಮ್ಮ ಹೃದಯದಲ್ಲಿ ಬದಲಾವಣೆ ತರಬೇಕು, ನಿಮ್ಮ ಮನೆಯಲ್ಲಿ ಬದಲಾವಣೆ ತರಬೇಕು, ನಿಮ್ಮ ಜೀವನಕ್ಕೆ, ನಿಮ್ಮ ಮನೆಗೆ ನಿಮ್ಮ ಗುರುಗಳನ್ನ ಆಗಮನ ಮಾಡಿಸಿ ಅನ್ನುವಂಥದ್ದು ಇದೆ. ಅಥವಾ ಬಾಬಾರ ಭಜನೆ ಇಡ್ತೀರೋ ಅಥವಾ ರಾಯರ ಭಜನೆ ಇಡ್ತೀರೋ, ಅಥವಾ ನಿಮ್ಮ ಯಾರಾದ್ರೂ ಗುರುಗಳು, ಈಗ ನಮ್ಮ ಮಠಾಧೀಶರು ಇರ್ತಾರಲ್ಲ, ಅಂಥವ್ರನ್ನ ಕರೆಸ್ತೀರೋ, ನಿಮಗ್ ಬಿಟ್ಟಂಥ ವಿಚಾರ. ಒಟ್ನಲ್ಲಿ ನಿಮ್ಮ ಮನೆಗೆ ಒಂಚೂರು ಪಾಸಿಟಿವ್ ಎನರ್ಜಿ ಬೇಕು, ಗುರುಗಳನ್ನ ಕರೆಸಿ ಇದರಿಂದ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇದರಿಂದ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಜೊತೆಗೆ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ವೃತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ವಾಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಎಸ್ ಜಗದ್ಗುರು. ಎಲ್ರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.